ಮಳವಳ್ಳಿ ತಾಲೂಕಿನ ಹಲಗೂರು ಚನ್ನಪಟ್ಟಣ ರಸ್ತೆಯಲ್ಲಿರುವ ಭಿಕ್ಷುದ ಮಠದ ಆವರಣದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾನದ ಅಂಗವಾಗಿ ಇಲ್ಲಿನ ಭಕ್ತರು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜೈ ರಾಮ್ ಶ್ರೀರಾಮ್ ಎಂಬ ಘೋಷಗಳನ್ನು ಕೂಗುತ್ತಾ ಭಕ್ತಿ ಭಾವ ಮೆರೆದರು. ನಂತರ ಜಗದೀಶ್ ಶಿವಾಚಾರ್ಯ ಸ್ವಾಮೀಜಿಗಳು ಶ್ರೀರಾಮ ಭಕ್ತರನ್ನು ಕುರಿತು ಮಾತನಾಡುತ್ತಾ, ಈ ದಿನ ದೇಶದಾದ್ಯಂತ ಸಡಗರ ಸಂಭ್ರಮದಿಂದ ರಾಮೋತ್ಸವವನ್ನು ಆಚರಿಸಲಾಗುತ್ತಿದೆ. ಶ್ರೀರಾಮರ ಜೀವನ ಅತ್ಯಂತ ಪವಿತ್ರತೆಯಿಂದ ಕೂಡಿದ್ದು, ಶ್ರೀಸಾಮಾನ್ಯರು ರಾಮನ ಆದರ್ಶ ವ್ಯಕ್ತಿತ್ವ, ಆದರ್ಶ ರಾಜಕೀಯ ಜೀವನ ಮತ್ತು ಸಾಮಾಜಿಕ ಜೀವನವನ್ನು ತಿಳಿದು ರಾಮನ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಆದರ್ಶವನ್ನಾಗಿಸಿಕೊಂಡು ನಡೆದರೆ ಜೀವನ ಸಾರ್ಥಕವಾಗುತ್ತದೆ. ಎಲ್ಲರಿಗೂ ಶ್ರೀರಾಮನ ರಕ್ಷೆ ಸಿಗಲಿ ಎಂದು ಪ್ರಾರ್ಥಿಸಿದರು.
ದೀಪ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವತ್ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಂ. ಸದ್ಗುರುವಿನ ದಿವ್ಯಚರಣದಲ್ಲಿ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಶ್ರೀ ಅಲಗೂರು ಗ್ರಾಮದಲ್ಲಿ ಶ್ರೀರಾಮರ ಬಗ್ಗೆ ಶ್ರೀರಾಮಯ ಪ್ರತಿಷ್ಠಾಪನಾ ಅಂಗವಾಗಿ ಈ ದಿನ ಅಲಗೂರಿನ ರಾಜಬೀದಿಯಲ್ಲಿ ಶ್ರೀರಾಮನ ಭಾವಚಿತ್ರವನ್ನು ಇರಿಸಿ ಅಲಗೂರಿನ ಸಮಸ್ತ ಸದ್ಭಕ್ತರು ಈ ಸಂದರ್ಭದಲ್ಲಿ ಕೂಡಿ ಅನ್ನಪ್ರಸಾದ ಮಾಡೋದ್ರ ಜೊತೆಗೆ ಶ್ರೀರಾಮನ ಬಗ್ಗೆ ಜಯಕಾರವನ್ನು ಕೂಗಿ ಶ್ರೀರಾಮನ ಅವತಾರಿಗಳಂಥ ಶಾಲಾ ಮಕ್ಕಳ ಜೊತೆಗೆ ಇವತ್ತು ಶ್ರೀರಾಮನ ಬಗ್ಗೆ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಅವರ ಪ್ರತಿಷ್ಠಾಪನಾ ದಿನವಾದ್ದರಿಂದ ಇವತ್ತು ಎಲ್ಲ ದೇಶದಾದ್ಯಂತ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ನಡೀತಾ ಇದೆ.
ಮಕ್ಕಳು ವಿಶೇಷವಾಗಿ ರಾಮ, ಸೀತಾ, ಲಕ್ಷ್ಮಣ ವೇಷಭೂಷಣಗಳನ್ನು ಧರಿಸಿ ಆಗಮಿಸಿದ್ದು ಭಕ್ತರನ್ನು ಆಕರ್ಷಿಸಿತು. ನಂತರ ಬಂದ ಭಕ್ತರಿಗೆ ಮಜ್ಜಿಗೆ ಪಾನಕ ಹಾಗೂ ಫಲಹಾರಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಪಾಲಾಕ್ಷಪ್ಪ, ರೇವಣ್ಣ, ನಾಗೇಂದ್ರ, ಮಂಜು, ವಿನಯ್, ರಾಜು, ನಾಗೇಶ್, ನಾಗಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.